Sir, ನಿಮ್ಮ ಬಾಲ್ಯದ ಬಗ್ಗೆ ಹೇಳಿ, ನೆನಪುಗಳು, ಚೈಲ್ಡ್ಹುಡ್ ಮೆಮೊರೀಸ್.
ಚೈಲ್ಡ್ಹುಡ್ ಮೆಮೊರೀಸ್ ಒಂದು ಹೇಳ್ತೀನಿ. ಒಳ್ಳೆ ನಮ್ಮ ತಂದೆಯವರು ನಮ್ಮ ಜೀವನದಲ್ಲಿ he was a he actively participated in our childhood days. In fact ನಾವೆಲ್ಲ ಸ್ಕೂಲ್ಗೆ ಹೋಗ್ತಾ ಇದ್ರೆ ನಮ್ಮ ತಂದೆಯವರು ಆವಾಗಲೇ he was a very busy lawyer. ನನಗೆ ಒಂದು ಜ್ಞಾಪಕ ಇದೆ, ಬೆಳಗ್ಗೆ ಹೊತ್ತು ನಮ್ಮ ಸ್ಕೂಲಿಗೆ ಬಿಡಬೇಕು ಅಂದರೆ ನಮ್ಮ ತಂದೆಯವ್ರಿಗೆ ಬಿಡಬೇಕು. ನಾವು ಬೇರೆಯವ್ರ ಜೊತೆ ಯಾರ ಜೊತೆ ಹೋಗ್ತಾ ಇರಲಿಲ್ಲ, ನಮ್ಮ ತಂದೆಯವ್ರು ಬಿಡಬೇಕು. ಒಂದ್ಸರಿ ಏನಾಯಿತು ಅಂದರೆ, ನಮ್ಮ ತಂದೆಯವ್ರಿಗೆ ಆವಾಗ ಈ ಮೈಸೂರು ಪ್ಯಾಲೇಸ್ ಕಡೆಯಿಂದ ಒಬ್ಬರು ಯಾರೋ ಒಬ್ಬರು ಅರಸು, ನಂಗೆ ಅವ್ರ ಹೆಸರು ಮರ್ತೋಗಿದೆ, ಅವರು ನಮ್ಮ ತಂದೆಯವ್ರ ಕ್ಲೈಂಟು. ಅವರು ಬೆಳಗ್ಗೆ ಒಂಬತ್ತು ಒಂಬತ್ತು ಗಂಟೆಗೆ ಬಂದಿದ್ದರು ಆಫೀಸ್ಗೆ. ನಮಗೇನು ನಾವು ಸ್ಕೂಲ್ಗೆ ಹೋಗ್ಬೇಕಾಗಿದೆ ಆವಾಗ ಒಂಬತ್ತು ಮುಕ್ಕಾಲು. ಆದರೆ ಅವರು ಒಂದು ದೊಡ್ಡ ರೋಲ್ಸ್ ರಾಯ್ಸ್ ಕಾರಲ್ಲಿ ಬರ್ತಾಯಿದ್ರು. ನಮಗೆ ರೋಲ್ಸ್ ರಾಯ್ಸ್ ಕಾರಲ್ಲಿ ಹೋಗಬೇಕು ಅಂತ ಭಾಳ ಆಸೆ. ಸೊ ನಾವು ನಮ್ಮ ಅವ್ರು ನಮ್ಮ ತಂದೆಯವ್ರ ಆಫೀಸಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ನಾವು ಹೋಗ್ಬಿಟ್ಟು, ಅಪ್ಪ ಸ್ಕೂಲ್ ಟೈಮ್ ಆಯಿತು, ಡ್ರಾಪ್ ಮಾಡಿ ಬಂದ್ಬಿಡು. ಅದಿನ್ನೂ ಟೈಮ್ ಆಗಿರಲಿಲ್ಲ, ನಾವು ಹೋಗಿ ಒಂಬತ್ತು ಮುಕ್ಕಾಲಿಗೆ, ಇದು ಒಂಬತ್ತು ಗಂಟೆಗೆ ಸ್ಕೂಲು ಅಂತ. ಅವರು ಇಲ್ಲ ಇಲ್ಲ ನೀವು ಹೋಗಬೇಡಿ, ನಮ್ಮ ಡ್ರೈವರು ನನ್ನ ಕಾರಿದೆ, ಮಕ್ಕಳು ಡ್ರಾಪ್ ಮಾಡಿ ಬರ್ತಾರೆ ಅಂತ ನಮಗೆ ಬೇಕಾದ್ರೆ ಅದು.
ಡ್ರಾಪ್ ಮಾಡಿ ಬರ್ತಾರೆ.
ಸೊ ಹಾಗೆ this is our this is the way in which our father was very actively participating in our uh, activities, and the, the uh, that has made a very important impression on my mind, and that is what ನಾನು ನನ್ನ ಮಕ್ಕಳಿಗೆ ಅದೇ ಮಾಡಿದ್ದು.
hmm. ಈಗ ನಮಗೆಲ್ಲ ಸಾಮಾನ್ಯ ಒಂದು ಕಲ್ಪನೆ ಇರುತ್ತೆ ಏನಂದರೆ, ಶ್ರೀಮಂತ ಮಕ್ಕಳು ತುಂಬ ಸ್ವತಂತ್ರವಾಗಿ ಸ್ವೇಚ್ಛೆಯಾಗಿ ಬೆಳೀತಾರೆ ಅಂತ. ನಿಮಗೆ ಅಂಥ ಅವಕಾಶ ಇತ್ತಾ ಮನೆಯಲ್ಲಿ?
ಇಲ್ವೇ ಇಲ್ಲ, ಇಲ್ವೇ ಇಲ್ಲ.
ಹಾಂ,
ಅದು ಯಾಕಂದರೆ our parents led by example. That is the crucial part of it. ಅವರು ಸುಮ್ಮನೆ ನಮಗೆ ಬೋಧನೆ ಮಾಡಲಿಲ್ಲ, ಅವರೇ ಸ್ವೇಚ್ಛವಾಗಿ ನಡ್ಕೊಳ್ಳಿಲ್ಲ, ಅವರೇ ಮಹಾ ನಾನು ದೊಡ್ಡ ವಕೀಲ ಅನ್ನೋ ಮನೋಭಾವದಿಂದ ನಡ್ಕೊಳ್ಳಿಲ್ಲ.
ನಡ್ಕೊಳ್ಳಿಲ್ಲ.
ಸೊ ನಾವು ಅವ್ರು ನೋಡಿ ನೋಡಿ ನಮಗೂ ಅದೇ ಹಾಗೆ ನಾವು ಅವ್ರ ಥರ ನಡ್ಕೋಬೇಕು ಅನ್ನೋ ಬುದ್ಧಿ ನಮಗೂ ಎಷ್ಟು ಬಂದಿದೆಯೋ ಇಲ್ವೋ ಗೊತ್ತಿಲ್ಲ ನನಗೆ, but that is what I remember of as a very important part of growing as a child.
ಮಿಕ್ಕಿದೆಲ್ಲ every parent will take care of their child. But ನಿಮ್ಮ ಪ್ರಶ್ನೆ, ನಿಮ್ಮ ಮನಸ್ಸಲ್ಲಿ ಏನು ಬಹಳ ಮುಖ್ಯವಾದ್ದು ನೀವು when you are growing up as a small boy ಅಂತ ಕೇಳಿದ್ರೆ, this is the impression that I got. My father and my mother led a very simple life. That made a great impression on my mind. ಮಿಕ್ಕಿದೆಲ್ಲ ಏನು ಪ್ರಯೋಜನ ಎಲ್ಲ ಬರುತ್ತೆ ಹೋಗುತ್ತೆ. ಸೊ
ನಿಮ್ಮ ತಂದೆಯವರು ತುಂಬ ಪ್ರಖ್ಯಾತ advocate ಆಗಿದ್ದರು, ವಕೀಲರಾಗಿದ್ದರು, ಪ್ರಸಿದ್ಧರಾಗಿದ್ದರು. ಆಮೇಲೆ karnataka high court ಲ್ಲಿ ನ್ಯಾಯ ನ್ಯಾಯಾಧೀಶರಾದರು, ನ್ಯಾಯಮೂರ್ತಿ ಆದರು. ನೀವು advocate ಆಗೋದಕ್ಕೆ, ವಕೀಲರಾಗೋದಕ್ಕೆ ನಿಮ್ಮ ತಂದೆಯೇ ಸ್ಫೂರ್ತಿಯ?
ಒನ್ ವರ್ಡ್ ಆನ್ಸರ್ ಹೌದು. ಯಾಕೆ ಅನ್ನೋದು ಇಂಪಾರ್ಟೆಂಟ್.
ಯಾಕೆ?
ನೋಡಿ, ಸ ಈ ಸಮಾಜದಲ್ಲಿ ನಮ್ಮ ತಂದೆಯವರಿಗೆ ಬಹಳ ಒಂದು ರೆಸ್ಪೆಕ್ಟ್ ಇತ್ತು. ನಾನು ಯೋಚನೆ ಮಾಡ್ತಾಯಿದ್ದೆ, ಯಾಕೆ ನಮ್ಮ ತಂದೆಯವ್ರನ್ನ ಕಂಡ್ರೆ ಇಷ್ಟು ಅಭಿಮಾನ ಜನಗಳಿಗೆ ಇತ್ತು. ಓಕೆ, ನಮ್ಮ ಜನ ನಮ್ಮ ತಂದೆಯವರು ಎಲ್ಲ ಕಡೆ ಹೋಗ್ತಾಯಿದ್ರು.
ಹ್ಞೂ
ಇಲ್ಲಿ ಕೋರ್ಟು, ಅವರ ಆಫೀಸು, ಬೇರೆ ಸಮಾಜ ಸೇವೆ, ಬೇರೆ ಬೇರೆ ಆರ್ಗನೈಸೇಷನ್ಸು, ಎಲ್ಲ ಕಡೆ ಹೋಗ್ತಾಯಿದ್ರು. ಎಲ್ಲೋದರೂ ಒಂಥರ ಮರ್ಯಾದೆ ಇತ್ತು. ನನ್ನ ಪ್ರಕಾರ ಓಹೋ, ಲಾಯರ್ ಆದರೆ ಸಮಾಜದಲ್ಲಿ ಒಂದು ಮರ್ಯಾದೆ ಬರುತ್ತೆ, ಗೌರವ ಸಿಗುತ್ತೆ, ಗುರುತಿಸ್ತಾರೆ ಜನ ಅನ್ನೋ ಒಂದು ಮನೋಭಾವ ನನಗೆ ಬಂತು.
ಗೌರವ ಸಿಗತ್ತೆ, ಗುರುತಿಸ್ತಾರೆ ಜನ.
ಆವಾಗಿಂದ ನಾನು ಇದೇ ಥರ ಆಗಬೇಕು ಅಂತ ನನ್ನ ಧ್ಯೇಯ ಇತ್ತು. ಎಷ್ಟು ಸಾಧಿಸಿದನೋ ಇಲ್ವೋ ಗೊತ್ತಿಲ್ಲ, ಬಟ್ ಆ ಧ್ಯೇಯ
ಈಗ ಹಾಗಾದರೆ ವಕೀಲರಾಗದಿದ್ರೆ ಇನ್ನೇನು ಆಗ್ತಿದ್ರಿ ಅನ್ನೋ ಪ್ರಶ್ನೆನೇ ಬರಲ್ಲ ಇಲ್ಲಿ.
ಬರಲೇ ಇಲ್ಲ ನನಗೆ.
ಹ್ಞೂ
ನಾನು ಬೇರೆ ಪ್ರೊಫೆಷನ್ಗೆ ಹೋಗಬೇಕು ಅನ್ನೋ ಒಂದು ಐಡಿಯಾನೇ ಬರಲಿಲ್ಲ.
ಸೊ you are ಚಿಕ್ಕ ಮಗು ಇದ್ದಾಗಿಂದಲೂ ಸಹಜವಾಗಿ ವಕೀಲರಾದವರು ತಾವು.
ವಕೀಲಾಗಿ, ಹೌದು, ಕರೆಕ್ಟ್ ಕರೆಕ್ಟ್. ಆ್ಯಂಡ್ ಯಾಕೆ ಅಂದರೆ ಇದೆ, ಸಮಾಜದಲ್ಲಿ ಒಂದು ಗೌರವ ಬರಬೇಕು ಅನ್ನೋದ್ರೆ ಬೇಕು ಅಂದರೆ ನೀವು ವಕೀಲರಾಗಬೇಕು. That is a speciality of this profession. ನೀವೇನೇ ಬೇರೆ ಪ್ರೊಫೆಷನ್, ನಾನು ಬೇರೆ ಪ್ರೊಫೆಷನ್ಸ್ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇಲ್ಲ ನಾನು. ಆದರೆ ನೀವು ಡಾಕ್ಟರ್ ತಗೊಳ್ಳಿ, ಇಂಜಿನಿಯರ್ ತಗೊಳ್ಳಿ, ಆರ್ಕಿಟೆಕ್ಟ್ ತಗೊಳ್ಳಿ, ಏನೇ ಆದರೂ ನೀವು ಲಾಯರ್ ಆಗಿ ಸಮಾಜದ ಮೇಲೆ ಒಂದು ಇಂಪ್ರೆಷನ್ ಮಾಡೋದು ಅದು ವಕೀಲ ಮಾತ್ರ ಸಾಧ್ಯ.
ನಾವು ಎಂತೆಂಥವ್ರು ನೋಡ್ತೀವಿ, ನಾವು ಎಂತೆಂಥ ಜನ ನಮ್ಮನ್ನು ನೋಡ್ತಾರೆ, ನಾವು ಹೇಗೆ ನಡ್ಕೋಬೇಕು, ನಾವು ಬೇರೆಯವ್ರಿಗೆ ಹೇಗೆ ಒಂದು ಐಡಿಯಲ್ ಪರ್ಸನ್ ಆಗಿ ಇರಬೇಕು, ಇದೆಲ್ಲ ಬಹಳ ಮುಖ್ಯವಾದ್ದು. ಯಾರಪ್ಪ ಅಂದರೆ ವಕೀಲರು ಮಾಡೋದು. ನಾವು ಕೋರ್ಟಲ್ಲಿ ಬರ್ತೀವಿ, ಹೇಗೆ ನಾವು ನಡ್ಕೋಬೇಕು, ನಾವು ಹೇಗೆ ಮಾತಾಡಬೇಕು, ನಾವು ಬೇರೆಯವ್ರ ಹತ್ರ ಹೇಗೆ ನಮ್ಮ how to conduct ourselves in with others, ಇದೆಲ್ಲ we are part of the society.
Correct.
ಅದಕ್ಕೋಸ್ಕರನೇ ರಾಸ್ಕೋ ಪೌಂಡ್ ಹೇಳಿದ್ದು, law is social engineering ಅಂದರು.
Engineering, we are social engineers.
We are social engineers. That is the most important, that is what made an impression on my mind when I saw my father. I said, he's so, he's respected everywhere. Why? How can, how did he become such a respected person? ನಾನು ಹಾಗೆ ಆಗಬೇಕು.
Very good.
ಹೇಳ್ದಲ್ಲ ಎಷ್ಟಾಗಿದೆಯೋ ಗೊತ್ತಿಲ್ಲ, ಬಟ್ that was my ಧ್ಯೇಯ.
ಈಗ ನಮ್ಮ ಸರ್, ನೀವು ಪ್ರಖ್ಯಾತ ವಕೀಲರಾಗಿದ್ದೀರಿ, ವಕಾಲತ್ತಿನಲ್ಲಿ ಸಾಧಿಸಿದ್ದೀರಿ ಭಾಳಷ್ಟು, ಅದ್ರ ಜೊತೆಗೆ ಸಮಾಜ ಸೇವೆಯಲ್ಲೂ ತೊಡ್ಕೊಂಡಿದ್ದೀರಿ. ನಿಮ್ಮ ಸಮಾಜ ಸೇವೆ ಆಯಾಮಗಳ ಬಗ್ಗೆ ತಿಳ್ಕೊಬೋದಾ ಸರ್?
ಸಮಾಜ ಸೇವೆ ಅನ್ನೋದು ನಾ ನಾನು ಮಾಡ್ತಾ ಇರೋದು, ನಾನು ನನ್ನ ಅಭಿಪ್ರಾಯದಲ್ಲಿ ಎರಡು ವಿಧ. ಒಂದು social organisations, the other are religious organisations. Both are very important. ನನ್ನ ಪ್ರಕಾರ ಎರಡು ಬಹಳ ಮುಖ್ಯ. ನಮ್ಮ ಸಮಾಜದಲ್ಲಿ, ನಮ್ಮ ನಮ್ಮ ಭಾರತೀಯ ಸಮಾಜದಲ್ಲಿ ರಿಲಿಜಿಯಸ್ ಆರ್ಗನೈಸೇಷನ್ಸ್ ಇದೆಯಲ್ಲ, ಅದು ಬಹಳ ಮುಖ್ಯವಾದ ಭಾಗ. ದೇವಸ್ಥಾನ ಆಗಲಿ, ಮಸೀದಿ ಆಗಲಿ, ಚರ್ಚ್ ಆಗಲಿ, ಇದು ನಮ್ಮ ಭಾರತೀಯ ಸಮಾಜದ ಒಂದು ಮುಖ್ಯವಾದ ಅಂಗ. ಅದನ್ನು ನಾವು ಎಂಕರೇಜ್ ಮಾಡಲೇಬೇಕು. ಅದಿಲ್ಲದೆ ಇದ್ದರೆ ನಮ್ಮ ಒಂದು ಮುಖ್ಯವಾದ ಅಂಗನ ಕತ್ತರಿಸ್ದಂಗೆ ಆಗೋಗುತ್ತೆ. ಆ್ಯಂಡ್ ನಮ್ಮ ಭಾರತೀಯ ಸೊಸೈಟಿಗೆ ಅದು ಬಹಳ ಬಹಳ ಮುಖ್ಯವಾದ ಒಂದು ಪಾತ್ರ ಇದ್ದೇ ಇದೆ. ಆದ್ದರಿಂದ ನಾನು ಈ ದೇವಸ್ಥಾನ, ಯಾವುದೋ ಮಸೀದಿ ಆಗಲಿ ಅಥವಾ ಚರ್ಚ್ ಆಗಲಿ, ನಾನು I am very closely associated with everything. For example, of course, as a born Hindu, I am close to number of temples and mutts and swamijis and all that. That is sarve samanya. But what is also important from my point of view is, from the beginning of my practice, I have been closely associated with the church.
The Archdiocese of Bangalore has been my client and I have advised them at least for the last twenty to thirty years. I think it is a golden opportunity for me, and it has to be done as Samaj Seve. You don't treat them like a client. So, ಅದು ಬಹಳ ಅದು ಮುಖ್ಯ. ಅದು ಒಂದು ಭಾಗ. That is a important part of my activity as a being part of the society.
As a professional is concerned,
Professional is concerned. And it not and what, because our talent, you see, we have to give our talent. What is the talent that I have? Talent I have is lawyer ಆಗಿ ಕಾನೂನು ಗೊತ್ತಿರೋದಂತ ಒಂದು ನಮಗೆ ಒಂದು ಟ್ಯಾಲೆಂಟ್ ಇದೆ. ನಾವು ಆ talent they also need it. ನಾವು ಅದಕ್ಕೋಸ್ಕರ ನಮ್ಮ ಕೈಯಲ್ಲಿ ಆದದನ್ನು ಅವರಿಗೆ ಮಾಡಬೇಕು. That is hour ಸೇವೆ. ನಾನು ಬೈಬಲ್ ಮೇಲೆ ಲೆಕ್ಚರ್ ಮಾಡೋಕ್ಕೆ ಬರ್ದಿಲ್ಲ ನನಗೆ, ನನಗೆ ಕೊರಾನ್ ಮೇಲೆ ಲೆಕ್ಚರ್ ಮಾಡೋದಕ್ಕೆ ಬರೋದಿಲ್ಲ ನನಗೆ. ಬಟ್ ನಾವು ಅವರಿಗೆ ಹೇಗೆ ನಾವು ಹೆಲ್ಪ್ ಮಾಡ್ಬೋದು, ಅವರಿಗೆ ನಾವು ಹೇಗೆ ಅವರ ಕೆಲಸದಲ್ಲಿ ನಾವು ಭಾಗಿಯಾಗ್ಬೋದು, we must think about that. That is how I have been associated. And after having done that, ನಾವು ಈಗ ಮೂವತ್ತು ವರ್ಷದಿಂದ ಮಾಡೋದ್ರಿಂದ ಇವಾಗ ನಾನು ಯೋಚನೆ ಮಾಡಿದ್ರೆ I am very happy I did it.
happy about your profession, happy about your service.
Happy about the profession, happy about having been working with them. That is one part of it. There is another part of it. That is social activities, not necessarily religious activities.
Correct.
There are many organizations, and one organization with which I have been very closely associated now at least for the last twenty-five years is Bharatiya Vidyabhavan.
Bharatiya Vidyabhavan,
ನಿಮ್ಮೆಲ್ಲ ಭಾರತೀಯ ವಿದ್ಯಾಭವನ್ ಸಂಸ್ಥೆ ಬಗ್ಗೆ ಕೇಳಿರ್ತೀರಿ. ಅದು ಡಾಕ್ಟರ್ ಕೆ ಮುನ್ಷಿ ಅವರು ಸ್ಥಾಪಿಸಿದ್ದು. ಅದು ನಮ್ಮ ಭಾರತೀಯ ಸಂಸ್ಕೃತಿನ ಹೇಗೆ ನಾವು ಪ್ರಿಸರ್ವ್ ಮಾಡೋದು, ಅದನ್ನು ಹೇಗೆ ಪ್ರಮೋಟ್ ಮಾಡೋದು, ಅದನ್ನು ಹೇಗೆ ಪ್ರಾಪಗೇಟ್ ಮಾಡೋದು, ಅದು important. And I will tell you why I like that institution so much. ಅಲ್ಲಿ ಆ ಹೆಸರೇ ಇರೋ ಅದು ಭಾರತೀಯ ವಿದ್ಯೆ.
Vidyabhavan,
ಭಾರತೀಯ ವಿದ್ಯೆ ಭಾರತೀಯ ವಿದ್ಯೆ ಅಂದರೆ ಏನು? ಭಾರತೀಯ ವಿದ್ಯೆ ಅಂದರೆ ಎಲ್ಲ ಪ್ರಪಂಚದಲ್ಲಿ ಏನೇನು ವಿದ್ಯೆಗಳಿದೆಯೋ, ಏನೇನು ಜ್ಞಾನ ಇದೆಯೋ ಎಲ್ಲಾನು ಅಳವಡಿಸಿಕೊಂಡು ನಮ್ಮ ಸೊಸೈಟಿನ ನಮ್ಮ ಮುಂದಕ್ಕೆ ತರೋದು, ಅದು ಭಾರತೀಯ ವಿದ್ಯೆ.
ಭಾರತೀಯ ವಿದ್ಯಾ
ವಿದ್ಯೆ ಅಂದರೆ ಅದು. We are not confined to something that has come out of a particular geographical area.
Area,
Bharat ಅನ್ನೋದು it is universal. ಭಾರತೀಯ ವಿದ್ಯೆ ಅನ್ನೋದಕ್ಕೆ ಒಂದು ಲಿಮಿಟ್ ಇಲ್ಲ, It will encompass everything. That is the beauty of that organization, and I am fascinated by the objective of that organization. ಆ ಹೆಸರೇ ಗಿವ್ಸ್ ಮೀ ಗ್ರೇಟ್ ಥ್ರಿಲ್.
ಭಾರತೀಯ ವಿದ್ಯಾಭವನದ ಅಧ್ಯಕ್ಷರಾಗಿ ತಾವು ಯಾವಾಗ ಅಧ್ಯಕ್ಷರಾದ್ರಿ ಮತ್ತು ತಾವು ಅಧ್ಯಕ್ಷರಾದ ಮೇಲೆ ಭಾರತೀಯ ವಿದ್ಯಾಭವನದ ಕಾರ್ಯಚಟುವಟಿಕೆಗಳಲ್ಲಿ ಆಗಿರ್ತಕ್ಕಂಥ ಬದಲಾವಣೆ, ಅಭಿವೃದ್ಧಿ, ಈ ಗಮನಾರ್ಹವಾದ ಕೆಲಸಗಳ ಬಗ್ಗೆ ಹೇಳ್ಬೋದಲ್ಲ?
ನಾನು ಭಾರತೀಯ ವಿದ್ಯಾಭವನದೆಲ್ಲ ಶುರು ಮಾಡಿದಾಗ I was a member of the committee. ಸ್ವಲ್ಪ ವರ್ಷ ಆದಮೇಲೆ I became the secretary of the Bhavan. ಆಮೇಲೆ ಸ್ವಲ್ಪ ವರ್ಷ ಆದಮೇಲೆ I became the vice chairman of the Bhavan. ಈಗ the last six to seven years I have been the chairman of the Bhavan, the Bangalore Kendra of the Bharatiya Vidya Bhavan. ಬಹಳ ಕೆಲಸಗಳಾಗಿದೆ. ನೀವು ಈಗ ಭಾರತೀಯ ವಿದ್ಯಾಭವನ್ ಬಿಲ್ಡಿಂಗ್ ಮುಂದೆ ಹೋದರೆ ಆ ಬಿಲ್ಡಿಂಗ್ ನೋಡಿದ್ರೆ you will find ಎಲ್ಲ ಚೇಂಜ್ ಆಗಿಬಿಟ್ಟಿದೆ. ಮುಂದ್ಗಡೆ ನಮ್ಮ ಬಿಲ್ಡಿಂಗು ಭಾಳ ಹಳೆಯದಾಗೋಗಿತ್ತು, ಫುಲ್ಲ ಚೇಂಜ್ ಆಗಿಬಿಟ್ಟಿದೆ. ಒಳಗಡೆ ಬನ್ನಿ, it is a beautiful corporate office and we have three auditorium ನಾವು, all of them state of the art, sound, light, seating, interior decor ಎಲ್ಲಾನು ಬ್ಯೂಟಿಫುಲ್ ಆಗಿದೆ. ಇವಾಗ ಹೇಗೆ ನಾವು ಅದನ್ನು ಉಪಯೋಗಿಸ್ಕೊಳ್ಳೋದು? ಈಗ ನೋಡಿ, ನಾವು ನೀವು ಕೇಳಿದ್ರೆ ಏನೇನು ಕೆಲಸ ಮಾಡಿದ್ದೀವಿ ಅಂದರೆ ಒಂದು ಹೇಳ್ತೀನಿ, ಒಂದು very important work that is gone on. ಈ ವರ್ಷ ನಾವು ಇವರ್ ಒಂದು ದೊಡ್ಡ ಪ್ರೋಗ್ರಾಮ್ ಮಾಡಬೇಕು ಅಂತ ಇದ್ದೀವಿ. ಏನಪ್ಪ ಅಂದರೆ ಸಂತವಾಣಿ ಅಂತ. ಸಂತವಾಣಿ ಅಂದರೆ ಯಾಕೆ ಹೇಳ್ತೀವಿ ಅಂದರೆ, ನಮ್ಮ ಭಾರತ ದೇಶದಲ್ಲಿ ಎಂತೆಂಥ ಮಹಾಸಂತರು ಇದ್ದಾರೆ ಇದ್ರು, ಎಂತೆಂಥ ಮಹಾಸಂತರು ಇದ್ದಾರೆ. ಅವರು ಏನೇನು ಹೇಳಿದ್ರು, ನಮ್ಮ ಸಮಾಜಕ್ಕೆ ಹೇಗೆ ಅವರು ಒಂದು ದಾರಿ ತೋರಿಸ್ಕೊಟ್ಟಿದ್ದಾರೆ. ಯೂನಿವರ್ಸಲ್ ಬ್ರದರ್ಹುಡ್, ನಾವು ವಸುದೈವ ಕುಟುಂಬಕಂ ಅನ್ನೋ ಈ ಕಾನ್ಸೆಪ್ಟ್ನ ಅವರು ಹೇಗೆ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ನಾವು ಹೇಗೆ ಹೇಳಿದ್ದಾರೆ, ಅದ್ರ ಬಗ್ಗೆ ಒಂದು ಕಾನ್ಫರೆನ್ಸ್ ಮಾಡಿ ಎಲ್ಲ ರಿಲಿಜನ್ಸಲ್ಲಿ ಎಂತೆಂಥ ಮಹಾಸಂತರು ನಮ್ಮ ದೇಶದಲ್ಲಿದ್ದರು, ಅದ್ರ ಬಗ್ಗೆ ಎಲ್ಲ ಯಾರ್ಯಾರು ಏನೇನು ಹೇಳಿದ್ದಾರೆ, ನಮ್ಮ ಸೌತ್ india ಆಗಲಿ, ನಾರ್ತ್ india ಆಗಲಿ, ವೆಸ್ಟ್, ಈಸ್ಟ್ ಎಲ್ಲ ಕಡೆ ಇದ್ದಾರೆ. Starting from Kashmir to Kanyakumari, we have such great saints and seers in this country, scholars.
Scholars.
And they are not mere scholars. They are people who are spiritually awakened. ಈಗ ಫಾರ್ ಎಕ್ಸಾಂಪಲ್ ನೀವು ತಗೊಳ್ಳಿ, ಶಂಕರಾಚಾರ್ಯ, ರಾಮಾನುಜಾಚಾರ್ಯ, ಮಾಧ್ವಾಚಾರ್ಯ, ತುಳಸಿದಾಸ್ ಅವರು ಬರೀ ಸ್ಕಾಲರ್ಸು?
ಅವರು ಬರೀ ಸ್ಕೂಲು ಕಾಲೇಜ್ಗೆ ಹೋಗಿ ವಿದ್ಯೆ ಕಲ್ತ್ಕೊಂಡು ಮಾಡಿದ್ದೋ ಇಲ್ಲ ಅಲ್ಲ,
ಬರೀ ತತ್ವಜ್ಞಾನಿಗಳು ಅಲ್ಲ, ಅವರಿಗೆ enlightened souls.
enlightened souls, they are all enlightened soul. ಅಂಥವ್ರ ಬಗ್ಗೆ ಒಂದು ಕಾನ್ಫರೆನ್ಸ್ ಮಾಡೋಣ ಅಂತ ಈ ವರ್ಷ ಮಾಡಬೇಕು ಅಂತ ಇದ್ದೀವಿ. And another important activity of the Bharatiya Vidya Bhavan, ಈಗ ಏನಾಗಿದೆ ಅಂದರೆ ನಮ್ಮ ಕಲೆ, ನಮ್ಮ ಆರ್ಟ್ಸು, ಡಾನ್ಸು, ಸಂಗೀತ ಇದೆಲ್ಲ ಓ ಇದೆಲ್ಲ ಭಾಳ ಹೊಟ್ಟೆ ತುಂಬಿದವ್ರಿಗೆ, ನಮಗಿದೆಲ್ಲ ಆಗಲ್ಲ ಅನ್ನೋ ಅಭಿಪ್ರಾಯ ಬಂದಿದೆಯೋ ಬಂದಿಲ್ವೋ ನನಗೆ ಗೊತ್ತಿಲ್ಲ, ಆದರೆ ಬರಬಾರ್ದು.
ಕರೆಕ್ಟ್,
ಅದೇ ನಾವು ಭಾಳ ಕೇರ್ಫುಲ್ಲಾಗಿರಬೇಕು. ಆದ್ದರಿಂದ ನಾವೇನು ಮಾಡಿದ್ದೀವಿ ಅಂದರೆ ಎಲ್ಲ ಇವಾಗ ನೋಡಿ ಬೆಂಗಳೂರಲ್ಲಿ ಏನಾಗಿದೆ ಅಂದರೆ ಈ ಟ್ರಾಫಿಕ್ಕು ಈ ಥರ ಪ್ರಾಬ್ಲಮ್ಸಿಂದ ಜನ ಒಂದೇ ಕಡೆ ಭಾರತೀಯ ವಿದ್ಯಾಭವನ್ ಬಿಲ್ಡಿಂಗ್ಗೆ ಬಂದು ಅಲ್ಲೇ ನಾನು ಸಂಗೀತ ಕೇಳ್ತೀನಿ, ಅಲ್ಲೇ ಡಾನ್ಸ್ ನೋಡ್ತೀನಿ, ಅಲ್ಲೇ ಒಂದು ಬೇರೆ ಒಂದು ಪ್ರೋಗ್ರಾಮ್ ಕೇಳ್ತೀನಿ ಅನ್ನೋದು ಕಡಿಮೆ ಆಗಿದೆ.
ಹೌದು,
ಆದ್ದರಿಂದ we have to take all this to the door steps of the people. ಅದು ಹೇಗೆ ಮಾಡಿದ್ದೀವಿ ಅಂದರೆ we now have a program every week. There is a program outside that is going on for the last several years ನಾವು. ಸೊ that ಒಂದು ಕಾಲೇಜಲ್ಲಿ ಹೋಗಿ ಒಂದು ಸಂಗೀತ ಪ್ರೋಗ್ರಾಮ್, ಅಥವಾ ಇನ್ನೊಂದು ಯಾವುದೋ ಒಂದು ದೇವಸ್ಥಾನದ ಮ ಅವರ ಮಂದಿರದಲ್ಲಿ ಒಂದು ಹಾಲಲ್ಲಿ ಒಂದು ಪ್ರೋಗ್ರಾಮು, ಅಥವಾ ಇನ್ಯಾವುದೋ ಒಂದು ಕಾಲೇಜಲ್ಲಿ ಒಂದು ಪ್ರೋಗ್ರಾಮು, ಈ ಥರ take it to the place where people are assembling.
Correct.
That is one important program that has taken place. ನೀವು ಕೇಳಿರ್ಬೋದು, ಈಗ ಒಂದು last month we had a very big program with the help of Infosys Foundation called Kaladhwani ಅಂತ.
Kaladhwani,
We had one thousand tribal artists coming from four different states of the country. And it was a magnificent program. So that is a very important act. So we want to increase all that year end going forward. Another important aspect of the Bharatiya Vidya Bhavan is providing quality and value-based education
education to the needy students.
to the needy students. So we have two schools in Bangalore. One we have in Srirampuram, in the slum areas of Srirampuram. ಆ ರೈಲ್ವೆ ಸ್ಟೇಷನ್ ಎದುರುಗಡೆ ಆ ಓಕ್ಲಿಪುರಂ ಅಲ್ಲೆಲ್ಲ ಸ್ಲಮ್ ಏರಿಯಾಸ್ ಇದೆ, ಅದೇ ಜಾಗದಲ್ಲಿ ಒಂದು ದೊಡ್ಡ ಸ್ಕೂಲ್ ಇದೆ. We have eight hundred and fifty children ನಾವು. It is a C B S E school, it is a English medium school, and our children are doing so well. And it is good fortune for me that I am the chairman of the school, and I am, I am not simply a figurehead. I go there and actively participate with the children.
ಅಲ್ಲಿಯ ಈಗ ಶ್ರೀರಾಮ್ಪುರದ ಸ್ಕೂಲ್ ತಾವು ಹೇಳಿದಾಗೆ ತುಂಬ ಆರ್ಥಿಕವಾಗಿ, ಸಾಮಾಜಿಕವಾಗಿ, ನೈತಿಕವಾಗಿ ತೊಂದರೆಯಲ್ಲಿರ್ತಕ್ಕಂಥ ಪಾಲಕರ ಮಕ್ಕಳಿಗೆ ಈ ಸ್ಕೂಲು ವಿಶೇಷವಾಗಿ.
Hundred percent, hundred percent. It is one of its kind as a P P P, public private partnership.
Partnership,
Who is the public? B B M P. And the private is Bharatiya Vidya Bhavan as a N G O. And we have that school was in a completely dilapidated condition. And corporation, we entered into an agreement with the corporation, and the corporation renovated the entire school and gave it to us and said, our responsibility is over now. Running the school is your responsibility.
your responsibility.
So we are running it, we have run it for the last fifteen years. We are, uh, it's going on God's grace, it's going on very well. Children are very happy, and we have had support from several quarters. We have good furniture and we have uh, smart boards in each class. Children are provided uniform, children are provided books. Everything is taken care of for the children. And they come from very socially and economically ಹಿಂದುಳಿದವರು, ಬ್ಯಾಕ್ವರ್ಡ್.
ಹಿಂದುಳಿದ, ಬ್ಯಾಕ್ವರ್ಡ್.